ಎಲ್ಲರಿಗೂ ನಮಸ್ಕಾರ. H R B studies ಚಾನೆಲ್ಗೆ ಸ್ವಾಗತ. ನಾನು ರೇಖಾ ಭರತ್ರಾಜ್. ನಾವು ಅಧ್ಯಯನ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ಕಡೆಯಿಂದ ಕಂಡಕ್ಟ್ ಮಾಡುವಂತಹ F D A, S D A, group C ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ. ನಿನ್ನೆಯ ತರಗತಿಯಲ್ಲಿ ನಾವು ಕವಿಗಳ ಆತ್ಮಚರಿತ್ರೆಯ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದರ ಮುಂದುವರೆದ ಭಾಗವನ್ನು ಇಂದು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕವಿಗಳು ಮತ್ತು ಅವರ ಆತ್ಮಕತೆ ಅಥವಾ ಆತ್ಮಚರಿತ್ರೆ. ಎ ಎನ್ ಮೂರ್ತಿರಾವ್ ಸಂಜೆಗಣ್ಣಿನ ಇನ್ನೋಟ, ಬೀಚಿ ನನ್ನ ಬಯೋಗ್ರಫಿ, ಗೋಪಾಲಕೃಷ್ಣ ಅಡಿಗ ನೆನಪಿನ ಗಣಿಯಿಂದ, ಆರ್ ಸಿ ಹಿರೇಮಠ್ ಉರಿ ಬರಲಿ ಸಿರಿ ಬರಲಿ, ಸಿದ್ದಲಿಂಗಯ್ಯ ಊರು ಕೇರಿ, ಎಚ್ ಎಲ್ ನಾಗೇಗೌಡ ನಾಗಸಿರಿ, ಸೇಡಿಯಾಪು ಕೃಷ್ಣ ಭಟ್ ಈಶ್ವರ ಸಂಕಲ್ಪ ದೈವಲೀಲೆ, ಸಂಗಪ್ಪ ಸಂಗಣ್ಣ ಬಸಪ್ಪ ಮಾಡವಾಡ ದಾರಿ ಸಾಗಿದೆ, ರಾವ್ ಬಹದ್ದೂರ್ ಮರೆಯದ ನೆನಪುಗಳು, ಎಸ್ ಎಲ್ ಭೈರಪ್ಪ ಬಿತ್ತಿ, ಬೆಸಗರಹಳ್ಳಿ ರಾಮಣ್ಣ ಕಾಡುಗಿಣಿ, ಸಿದ್ದಯ್ಯ ಪುರಾಣಿಕ ನನ್ನ ನಿನ್ನೊಳಗೆ ಕಣ್ಣ ಮುಚ್ಚಾಲೆ, ಆಲೂರು ವೆಂಕಟರಾವ್ ಜೀವನ ಸ್ಮರಣೆ, ಸಾರಾ ಅಬೂಬಕರ್ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು, ಎಚ್ ನರಸಿಂಹಯ್ಯ ಹೋರಾಟದ ಹಾದಿ, ಮಲ್ಲಿಕಾರ್ಜುನ ಮನ್ಸೂರ್ ನನ್ನ ರಸಯಾತ್ರೆ, ಪಿ ಆರ್ ತಿಪ್ಪೇಸ್ವಾಮಿ ಕಲಾವಿದನ ನೆನಪುಗಳು, ಸಜನ ಬಿಚ್ಚಿದ ಜೋಳಿಗೆ, ದೇ ಜವರೇಗೌಡ ಹೋರಾಟದ ಬದುಕು, ನೆನಪಿನ ಬುತ್ತಿ, ನನ್ನ ಉಪವಾಸದ ಕತೆ. ಈ ಮೂರು ದೇ ಜವರೇಗೌಡ ಅವರ ಆತ್ಮಚರಿತ್ರೆ. ತಾಶು ಶಾಮರಾಯ ಮೂರು ತಲೆಮಾರು ನೆನಪಿನ ಅಲೆಗಳು, ಇವೆರಡು ತಶು ಶಾಮರಾಯರ ಆತ್ಮಚರಿತ್ರೆ. ಇದಿಷ್ಟು ಕವಿಗಳ ಆತ್ಮಚರಿತ್ರೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.